ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಸುನಿಲ್ ಬೋಸ್ ಅವರು ನಮ್ಮ ಜೊತೆ ಇದ್ದಾರೆ, ಮಾತಾಡ್ಸೋಣ. ಸರ್, ಮೊದಲನೇದಾಗಿ ನಿಮಗೆ congratulation sir.
Thank you thank you thank you.
Okay, ticket ಸಿಕ್ಕಿರೋದಕ್ಕೆ ನಿಮ್ಮ ಫಸ್ಟ್ ರಿಯಾಕ್ಷನ್ ಏನು ಸರ್?
ನಾನು ಸುಮಾರು ಹದಿನೆಂಟು ವರ್ಷದಿಂದ ಪಕ್ಷದ ಸಕ್ರಿಯ ಕಾರ್ಯಕರ್ತನಾಗಿ ದುಡಿತಿದ್ದೆ. ಅದಕ್ಕೆ ಅದನ್ನು ಗುರುತಿಸಿ ಕಾಂಗ್ರೆಸ್ ಪಕ್ಷ ವರಿಷ್ಠರು ನನಗೆ ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿದ್ದಾರೆ. ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ.
ಓಕೆ, ಇವತ್ತು ಸಿ ಎಂ ಹಾಗೆ ಡಿ ಸಿ ಎಮ್ನ ಮೀಟ್ ಮಾಡಿ ಬಿ ಫಾರಂ ಕೂಡ ತಗೊಂಡಿದ್ದೀರಾ, ಆಶೀರ್ವಾದ ಪಡೆದಿದ್ದೀರಾ, ಏನು ಹೇಳಿದ್ರು, ಏನು ಹೇಳ್ತೀರಾ ಸರ್?
ಅವರು ಆಶೀರ್ವಾದ ಮಾಡಿದ್ದಾರೆ, ಅತಿ ಹೆಚ್ಚು ಅಂತರದಿಂದ ಗೆದ್ದು ಬಾ ಅಂತ.
ಹ್ಮ್
ನಮಗೆ ಕ ನಗರದಲ್ಲಿ ಗೆಲ್ಲುವಂಥ ವಿಶ್ವಾಸ ಇದೆ.
ಹ್ಮ್ ಹ್ಮ್
ಅಲ್ಲಿ ಮತ್ತೆ ಕಾಂಗ್ರೆಸ್ ಬಾವುಟವನ್ನು ಹಾರಿಸ್ತೇವೆ.
ಓಕೆ, ಚಾಮರಾಜನಗರ ಕ್ಷೇತ್ರಕ್ಕೆ ಟಿಕೆಟ್ ಸಿಕ್ಕಿರುವಂಥದ್ದು ಈಗ ಚುನಾವಣೆ ನಿಮಗೆ ಎಷ್ಟು ಟಫ್ ಅಂತ ಅನ್ಸುತ್ತಾ? ಯಾಕಂದರೆ ಈಗ ಯಾರಿಗೆ ಟಿಕೆಟ್ ಕೊಡಬೇಕು ಅನ್ನೋದು ಕೂಡ ಸಾಕಷ್ಟು ಚರ್ಚೆಗಳು ಆಗ್ತಾ ಇತ್ತು. ಈ ನಡುವೆ ನಿಮಗೆ ಟಿಕೆಟ್ ಸಿಕ್ಕಿರುವಂಥದ್ದು, ನಿಮ್ಮ ತಂದೆಯವರು ಕೂಡ ಮಗನಿಗೆ ಟಿಕೆಟ್ ಬೇಕು ಅನ್ನೋ ಒಂದು ಮಾತನ್ನು ವ್ಯಕ್ತಪಡಿಸಿದ್ರು. ಫೈನಲಿ ಇವಾಗ ನಿಮಗೆ ಟಿಕೆಟ್ ಸಿಕ್ಕಿರುವಂಥದ್ದು. ಸೊ ಈ ಚುನಾವಣೆ ಹೇಗಿರುತ್ತೆ ಅಂತ ಅನ್ಸುತ್ತೆ ಸರ್?
ಇಲ್ಲ, ಟಫ್ ಅಂತ ಇಲ್ಲ. ನಾನು ಕಳೆದ ಹದಿನೆಂಟು ವರ್ಷದಿಂದ ನಾಲ್ಕು ಎಮ್ ಎಲ್ ಎ ಚುನಾವಣೆ, ಎರಡು ಮೂರು ಎಂ ಪಿ ಚುನಾವಣೆ, ಮೂರು ಎಮ್ ಎಲ್ ಸಿ ಚುನಾವಣೆ ನಡೆಸಿದ್ದೀನಿ.
ಎಸ್ ಎಸ್
ಈಗ ನನಗೆ ಕೊಟ್ಟಿದ್ದಾರೆ. ಆಮೇಲೆ ಏನು ನಾವು ಎಂಟು ಜನ ಆಕಾಂಕ್ಷಿಗಳಿದ್ವಿ.
ಹ್ಞೂ ಹ್ಞೂ
ಎಲ್ಲರೂ ಕೂಡ ಕೂತಿ ಒಂದು ಕಡೆ ಚರ್ಚೆ ಮಾಡಿ ಯಾರಿಗೆ ಕೊಟ್ಟರು ಕೂಡ ಒಂದಾಗಿ ಮಾಡಿ ಮತ್ತೆ ಇಲ್ಲಿ ಕಾಂಗ್ರೆಸ್ ಆರ್ಸೋಣ ಅಂದರೆ ಎಲ್ಲರೂ ಕೂಡ ಸಹಮತ ವ್ಯಕ್ತಪಡಿಸಿ ಎಲ್ಲರೂ ಬೆಂಬಲವನ್ನು ಕೊಟ್ಟಿದ್ದಾರೆ.
ಹ್ಞೂ ಓಕೆ
ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ದುಡಿತಾ ಇದ್ದಾರೆ. ಈಗಾಗಲೇ ಎಲ್ಲರೂ ಕೆಲಸ ಮಾಡ್ತಾಯಿದ್ದಾರೆ. ಕಷ್ಟ ಏನಾಗೋದಿಲ್ಲ, ಎಲ್ಲ ಒಟ್ಟಾಗಿದ್ದೀವಿ. ಕಾಂಗ್ರೆಸ್ ಪಕ್ಷ ಒಟ್ಟಾಗಿದೆ. ಅತಿ ಹೆಚ್ಚು ಮತದಿಂದ ಅಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲುತ್ತೆ.
ಓಕೆ ಸರ್, ಇವಾಗ ಕಾಂಗ್ರೆಸ್ನ ಗ್ಯಾರಂಟಿಗಳು ಮನೆ ಮನೆಗೂ ಕೂಡ ತಲುಪ್ತಾ ಇದೆ. ನೀವು ಮುಂದೆ ಏನೇನು ಮಾಡ್ಬೇಕಂತ ಅನ್ಕೊಂಡಿದ್ದೀರಾ ಸರ್?
ನೋಡಿ, ನಮ್ಮ ಏನು ಸರ್ಕಾರ ಭರವಸೆ ಕೊಟ್ಟಿತ್ತು ಅದು ಈಗಾಗಲೇ ಎಲ್ಲ ಪಕ್ಷದವರು, ಎಲ್ಲ ಧರ್ಮದವರು ಅನುಭವ ಫಲಾನುಭವಿಗಳಿದ್ದಾರೆ. ನಾನು ಮುಂದೆ ಏನು ನಿಂತೋಗಿರೋಂಥ ಕೇಂದ್ರದಿಂದ ಬರುವಂಥ ಅನುದಾನಗಳು ಏನು ನಿಂತೋಗಿದೆ, ಯಾಕೆ ನಮ್ಮ ಹಿಂದೆ ಇದ್ದಂಥ ಮನೆ ದಿವಂಗತ ಧ್ರುವನಾರಾಯಣ ಸಾಹೇಬರು ಭಾಳ ಕೆಲಸ ಮಾಡಿದರು.
ಹ್ಮ್
ಕಳೆದ ಸಲ ಅವರಿಗೆ ಸ್ವಲ್ಪ ಇದರಲ್ಲಿ ಹಿನ್ನಡೆ ಆಗಿತ್ತು. ಆದರೆ ಅವರು ಕೊಟ್ಟಂಥ ಮಾರ್ಗದರ್ಶನ, ನಮಗೆ ಕೊಟ್ಟಂಥ ಒಂದು ಹಾದಿಯಲ್ಲಿ ನಾವು ನಡೆಯೋಕ್ಕೆ ಪ್ರಯತ್ನ ಪಡ್ತೀವಿ.
ಹ್ಮ್
ಹೆಚ್ಚು ಅನುದಾನಗಳನ್ನ ತಂದು ನಮ್ಮ ಕ್ಷೇತ್ರ ಅಭಿವೃದ್ಧಿ ಪಡಿಸ್ತೀವಿ.
ಗೆಲ್ಲುವ ವಿಶ್ವಾಸ ಎಷ್ಟಿದೆ ಸರ್?
ನೂರಕ್ಕೆ ನೂರು ಇದೆ, ಅದರ ಅನುಮಾನ ಎಲ್ಲ, ಗೆಲ್ತೀವಿ.
ಒಳ್ಳೇದಾಗ್ಲಿ ಸರ್, ಆಲ್ the best. ಮತ್ತೊಮ್ಮೆ ಕಂಗ್ರ್ಯಾಚುಲೇಷನ್ಸ್. ಇದಿಷ್ಟು ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಸುನಿಲ್ ಬೋಸ್ ಹೇಳುವಂಥ ಮಾತು. ಕ್ಯಾಮ್ರಾ ಪರ್ಸನ್ ಈರಣ್ಣ ಜೊತೆ Soumya Haasan, B T V news, Bengaluru.